Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Hi friends, ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಅಂತಂದರೆ ಪಾರ್ಲರಿಗೆ ಹೋಗ್ತಾಯಿದ್ದೀನಿ. ನಾಳೆ ಒಂದು ಆಡಿಷನ್ ಇದೆ. ಎಲ್ಲಿ ಅಂತಂದರೆ ಆಸ್ಕ್ ಚೆಲುವರಂಗ ಡ್ರಾಮಾ ಸ್ಕೂಲಲ್ಲಿ ನಾಳೆ ಒಂದು ಆಡಿಷನ್ ಇದೆ. ಸೊ ಹಾಗಾಗಿ ಹೋಗ್ತಾಯಿದ್ದೀನಿ. ಅದಕ್ಕೆ ಮೇಕಪ್ ಅಂತಂದರೆ ನಾನೇ ಸೆಲ್ಫ್ ಮೇಕಪ್ ಮಾಡ್ಕೊತೀನಿ. ಆದರೆ ಒಂಚೂರು ಐಬ್ರೋಸ್ ಎಲ್ಲ ಒಂಚೂರು ಟ್ರಿಮ್ ಮಾಡಿಸ್ಬೇಕಿತ್ತು, ಹಾಗಾಗಿ ಪಾರ್ಲರಿಗೆ ಹೋಗ್ತಾಯಿದ್ದೀನಿ. ಯಾರ ಪಾರ್ಲರ್ ಅಂತ ತೋರಿಸ್ತೀನಿ ಬನ್ನಿ. ಸೊ ಈಗಷ್ಟೇ ಹೊರಗಡೆಯಿಂದ ಬಂದಿದ್ದಷ್ಟೇ, ಒಂಚೂರೆಲ್ಲ ಏನೇನೋ ಐಟಮ್ಸ್ ಎಲ್ಲ ತರೋದಿತ್ತು ಅಂಥೇಳಿ, ಅಂದರೆ ನಾಳೆ ಪ್ರೋಗ್ರಾಮಿಗೆಲ್ಲ, ನಂದೇನೋ ಒಂಚೂರು ವರ್ಕ್ ಇತ್ತು ಅಂತ ಹೋಗಿದ್ದೆ. ಸೊ ಬಿಸಿಲಲ್ಲಿ ಹೋಗಿದ್ದರಿಂದ ಮುಖ ಎಲ್ಲ ಒಂಚೂರು ಟ್ಯಾನ್ ಆದಂಗೆ ಅಂತ ಅನ್ನಿಸ್ತಾಯಿತ್ತು. ಆದರೆ ಫೇಶಿಯಲ್ ಎಲ್ಲ ಏನು ಮಾಡಿಸಲ್ಲ ನಾನೀಗ, ಜಸ್ಟ್ ಐಬ್ರೋಸ್ ಅಷ್ಟೇ ಮಾಡಿಸ್ತೀನಿ. ಮತ್ತೇನು ಅಂತಂದರೆ ಫೇಸಿಗೇನೂ ಅಪ್ಲೈ ಮಾಡಿಲ್ಲ, ಹಾಗೆ ಬಿಡೋಣ ಅಂತ ಹೇಳಿ ಒಂಚೂರು ಹಾಗೆ ಬಿಟ್ಟಿದ್ದೀನಿ. ಸೊ ಬನ್ನಿ, ಯಾರ ಪಾರ್ಲರು ಏನು ಎತ್ತ ಅವ್ರು ಯಾರು ಎಲ್ಲದನ್ನು ಹೇಳ್ತೀನಿ, ಬನ್ನಿ. ನಾನು ಬಂದೆ ಈಗ ಕ್ವೀನ್ಸ್ ಬ್ಯೂಟಿ ಪಾರ್ಲರ್ಗೆ. ಬನ್ನಿ, ಇದಿರೋದು ಗೋಪಾಳದಲ್ಲಿ, ಗೋಪಾಳದಿಂದ ಸ್ವಾಮಿ ವಿವೇಕಾನಂದ ಬಡಾವಣೆ ಹೋಗೋ ರೋಡಲ್ಲಿ, ಅಂದರೆ ಅನ್ಪಿನಕಟ್ಟೆ ರೋಡ್ ಇದು. ಅಲ್ಲಿ ಬನ್ನಿ. ಸೊ ಬನ್ನಿ ಒಳಗೆ ಹೋಗೋಣ.
ಹ್ಞೂ, ನಾನು ಹೋಗ್ತೀನಿ ಆರಾಮ್ಸೆ.
ನಾನು ಇವಳು ಕರ್ಕೊಂಡು
ಕಾಫಿ ಕುಡ್ತಾಳೆ ಫಸ್ಟ್,
ಮತ್ತೆ ನಾಳೆ ಬೀಗ ತಗೊಂಬ.
ಇಲ್ಲ, ಎಲ್ಲ ಹಾಕಿಟ್ಟಿದ್ದೀನಿ, ಡಮ್ಮಲ್ಲ ಬ್ಯಾಗಿಗೆ ಹಾಕಿಟ್ಟಿದ್ದೀನಿ.
ಗೋಬಿ ತಗೊಂಬ.
ನಡ್ಕೊ ಬಂದೆ ಅಂತ
ಇವಳು ನನಗೆ ಒಟ್ಟಿಗೆ ಬರ್ತೀವಿ, ಅವಳು ಹಂಗ ಹೋಗ್ತಾಳೆ, ನಾನು ಈ ಕಡೆ ಬರ್ತೀನಿ. ಇವಳು ಧೈರ್ಯ ಇದ್ದಾಳೆ ಅಂತ ನಾನು.
ನನಗ ಫುಲ್ ಧೈರ್ಯ ನನಗೆ.
ಆಯ್ತಾ?
ಆಯ್ತಾ?
ಸಾಕು ಅನ್ಸುತ್ತೆ. ಏನಿಲ್ಲ, ಎಷ್ಟನೇ ದುಡ್ಡು ಮಾಡ್ತೀನಿ.
ಬಂದಿದ್ದಾವೆ, ಥ್ರೆಡ್ಡಿಗೂ ಸಿಗಲ್ಲ. ಏನಿತ್ತು ಅದೇ ಇದು ಮಾಡಿ. ನಾಳೆ ಪೆನ್ಸಿಲ್ ಗಿನ್ಸಿಲ್ ಎಲ್ಲ ಹಾಕೊಂಡು ಹೋಗು. ಇಲ್ಲ ಬಾ, ಒಂದ್ ರೌಂಡ್ ಮೇಕಪ್ ಮಾಡ್ಕೊಡ್ತೀನಿ.
ಬೆಳಿಗ್ಗೆ 10 ಗಂಟೆಗೆ ಇರ್ಬೇಕಂತ.
10 ಗಂಟೆಗೆ ಇರ್ಬೇಕಂತ. ಬೇಕು ಅಂದ್ರೆ ಬೇಗ ಬರ್ತೀನಿ ಅಷ್ಟೇ.
ಅದು ಮೇಕಪ್ ಇರ್ಬೇಕಲ್ಲ ಅಲ್ಲಿ ತನಕ ಅಂತ ನನಗೆ. ನಾನು ಹಂಗ ಯೋಚನೆ ಮಾಡಿದೆ ಮಾಡಿಸ್ಕೊಂಡು ಹೋಗೋಣ ಅಂತ.
ಬಟ್ ಅವಕ್ಕೆಲ್ಲ ಹೋಗೋದಾದ್ರೆ ನೀನು ಇದೇ ಹಾಕೋಬೇಕು.
ಆಮೇಲೆ ಏನ್ ಗೊತ್ತಾ,
ನಾನೇನ್ ಹೇಳೋದ್ ತಕ್ಷಣ ಹಾಕೊಂಡು ಆಟೋದಲ್ಲಿ ಹೋಗ್ಬಿಡು ನೀನು. ನೀ ಗಾಡಿ ಗಿಡಿ ಎಲ್ಲ ಹೊಡ್ಕೊಂಡು ಹೋಗ್ಬೇಡ ನೀನು.
ಕಾಸ್ಟ್ಯೂಮ್ ಹಾಕೋಬೇಕಲ್ಲ,
ಹಾಕೋಬೇಕು ಹೇಳಿದ್ ನಿಂಗೆ.
ದಾವಣಿ ಲೆಂಗ ಐಬ್ರೋಸ್ ಮಾಡಿಸ್ಕೊಂಡಿದ್ದೀನಿ. ತುಂಬಾನೇ ಅಂದ್ರೆ ಜಸ್ಟ್ ಟ್ರಿಮ್ಮಿಂಗ್ ಅಷ್ಟೇ ಮಾಡಿಸ್ಕೊಂಡಿದ್ದು. ಐಬ್ರೋ ಮಾಡಿದವರು ಇವರೇ, ಸಂಧ್ಯಕ್ಕ ಅಂತ ಹೇಳಿ.
ಹಾಯ್.
ಗೋಪಾಳದಿಂದ ಅನ್ಪಿನಕಟ್ಟೆ ರೋಡು, ಸ್ವಾಮಿ ವಿವೇಕಾನಂದ ಬಡಾವಣೆ ಹೋಗೋ ರೋಡಲ್ಲಿ ಇವ್ರದ್ದು Ramakrishna school opposite beauty parlour ಇದೆ. ಹೊಸದಾಗಿ ಈಗ ರೀಸೆಂಟಾಗಿ ಓಪನ್ ಮಾಡಿರೋದು. ತುಂಬ ಚೆನ್ನಾಗಿದೆ. ರೀಸನಬಲ್ ಪ್ರೈಸಸಲ್ಲಿ ಎಲ್ಲದೂ ಕೂಡ ಅವೈಲೇಬಲ್ ಇದೆ. ಸ್ಯಾರಿ ಕುಚ್ಚಿರ್ಬೋದು ಅಥವಾ ಬ್ಲೌಸ್ ಡಿಸೈನ್ ಮಾಡೋದಿರ್ಬೋದು, ಪ್ರೀ ವೆಡ್ಡಿಂಗ್ ಶೂಟ್ಗೆ ಮೇಕಪ್ ಇರ್ಬೋದು ಅಥವಾ ವೆಡ್ಡಿಂಗ್ ಶೂಟ್ಗೆ ಅಂದರೆ ವೆಡ್ಡಿಂಗಿಗೆ ಮೇಕಪ್ ಇರ್ಬೋದು, ಬ್ರೈಡಲ್ಲು, ನಾನ್ ಬ್ರೈಡಲ್ಲು, HD ಪ್ರತಿಯೊಂದು ಕೂಡ ಮೇಕಪ್ ಮಾಡಿಕೊಡ್ತಾರೆ. ಇವರೇ ಬರ್ತಾರೆ ಎಲ್ಲದಕ್ಕೂ. ತುಂಬ ರೀಸನಬಲ್ ಪ್ರೈಸಸಲ್ಲಿ ಮಾಡಿಕೊಡ್ತಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಸುಮಾರು ಜನ ಮಾಡಿಸಿದ್ದಾರೆ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಏನಾದ್ರು ನಿಮಗೆ ಮೇಕಪ್ ಬೇಕು ಅಂತಂದರೆ ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿ ನಿಮ್ಮ ಆರ್ಡರ್ಸ್ನ ತೊಗೊಬೋದು. ಮದುವೆ ಸೀಸನ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ, ಬೇಗ ಬೇಗ ಆರ್ಡರ್ ಮಾಡಿ. ಸ್ಯಾರಿ ಕುಚ್ಚೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಸ್ಯಾರಿ ಕುಚ್ಚೆಲ್ಲ ಹಾಕಿ ಕೊಡ್ತಾರೆ. ಫೇಶಿಯಲ್ ಇರ್ಬೋದು, ವ್ಯಾಕ್ಸ್ ಫೇಶಿಯಲ್ಲು, ಫ್ರೂಟ್ ಫೇಶಿಯಲ್ಲು, ಯಾವುದು ಫೇಶಿಯಲ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಆಮೇಲೆ ಈಗ ಸದ್ಯಕ್ಕೆ ಆಫರಲ್ಲಿ ಕೂಡ ಮಾಡ್ತಾ ಇದ್ದಾರೆ ಫೇಶಿಯಲ್ ಎಲ್ಲದನ್ನು. ಸೊ ಒಂದ್ಸತಿ ವಿಸಿಟ್ ಮಾಡಿ, ಮಸ್ಟ್ ವಿಸಿಟ್ ಮಾಡಿ. ಸೆಟ್ಗಳು ರೆಂಟ್ಗೂ ಕೂಡ ಸಿಗುತ್ತೆ. ಏನು ನೋಡ್ತಾ ಇದ್ದೀರಲ್ಲ, ಸೊ ಇನ್ಯಾಕೆ ವೇಟ್ ಮಾಡ್ತೀರಾ? ಆದಷ್ಟು ಬೇಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ನ ನಾನು ಇಲ್ಲಿ ಕೆಳಗಡೆ ಹಾಕಿರ್ತೀನಿ, ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಇವರು ಸೀರೆಗಳಿಗೆ ಬಾಕ್ಸ್ ಫೋಲ್ಡಿಂಗ್ ಕೂಡ ಮಾಡಿ ಕೊಡ್ತಾರೆ. ತುಂಬ ಈಸಿಯಾಗಿ ವೇರ್ ಮಾಡೋದಕ್ಕೆ ಕಂಫರ್ಟಬಲ್ ಅಂತ ಅನ್ಸುತ್ತೆ. ಸುಮಾರಷ್ಟು ಜನಕ್ಕೆಲ್ಲ ಈಗ
ಪ್ರೀ ಪ್ಲೇಟ್.
ಪ್ರೀ ಪ್ಲೇಟ್ ಎಲ್ಲ ಮಾಡಿ ಕೊಡ್ತಾರೆ. ಕೆಲವೊಬ್ಬರಿಗೆಲ್ಲ ಪ್ಲೇಟ್ಸ್ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ. ಆಮೇಲೆ ಸುಮಾರಷ್ಟು ಸ್ಟೂಡೆಂಟ್ಸ್ಗಳಿಗೆಲ್ಲ ಉಡೋದಕ್ಕೆಲ್ಲ ಕಷ್ಟ ಆಗುತ್ತಲ್ಲ, ಆ ರೀತಿ ಕ್ಲೀನಾಗಿ ಪ್ರೀ ಪ್ಲೇಟಿಂಗ್ನ ಮಾಡಿ ಕೊಡ್ತಾರೆ. ಅಂದರೆ ಫೋಲ್ಡ್ ಮಾಡಿ ಕೊಡ್ತಾರೆ, ನೀವು ತಗೊಂಡೋಗಿ ಕ್ಲೀನಾಗಿ ಉಟ್ಕೊಬೋದು, ಆ ರೀತಿ ಮಾಡಿಕೊಡ್ತಾರೆ. ತುಂಬಾನೇ ರೀಸನಬಲ್ ಪ್ರೈಸಸ್ ಇದೆ ಎಲ್ಲದೂ ಕೂಡ. ಒಂದ್ಸತಿ ವಿಸಿಟ್ ಮಾಡಿ. Thank you.